ಪ್ರಿಯರಾದವರೇ, ಮುಂಜಾನೆಯ ಶುಭಾಶಯಗಳು. ಹೇಗಿದ್ದೀರಾ? ಈ ಮುಂಜಾನೆ ಹೇಗಿದೆ? ಚೆನ್ನಾಗಿ ವಿಶ್ರಮಿಸಿಕೊಂಡಿರಾ? ಮುಂಜಾನೆ ಎದ್ದೇಳುವಾಗ ಸಂತೋಷವಾಗಿದೆಯಾ? ನಮ್ಮ ದೇಹಕ್ಕೂ ನಮ್ಮ ಆತ್ಮಕ್ಕೂ ದೇವರು ವಿಶ್ರಾಂತಿಯನ್ನು ಕೊಡುತ್ತಾರೆ. ಪ್ರತಿನಿತ್ಯ ರಾತ್ರಿ ನಾವು ನಿದ್ರೆ ಮಾಡುವಾಗ ನಮಗೊಂದು ವಿಶ್ರಾಂತಿ ಸಿಗುತ್ತದೆ. ಬೆಳಗ್ಗೆ ಎದ್ದೇಳುವಾಗ ಒಂದು ಹೊಸ ದಿನ, ಹೊಸ ಯೋಚನೆ, ಹೊಸ ಆಲೋಚನೆಗಳೊಟ್ಟಿಗೆ ಏಳುತ್ತೇವೆ. ದೇವರ ಕೃಪೆ ಅನುದಿನವೂ ಹೊಸದಾಗಿ ಇದೆ ಅಂತ. ಪ್ರತಿನಿತ್ಯ ಆತನು ಹೊಸದಾಗಿ ಮುನ್ನಡೆಸುವನು. ಈ ದಿನದಲ್ಲಿ ನಿಮ್ಮ ಜೀವಿತದಲ್ಲಿ ಹೊಸ ಕಾರ್ಯವನ್ನು ಮಾಡಿ ನಿಮ್ಮನ್ನು ಆಶೀರ್ವದಿಸುವರು. ಸರಿ, ಇಂದು ದೇವರು ನನಗೆ ಯಾವ ವಾಕ್ಯವನ್ನು ಇಟ್ಟಿದ್ದಾರೆ ಎಂಬುದಾಗಿ ಕೇಳುತ್ತೀರಾ? ಯೆಶಾಯ 62:12 ವಾಕ್ಯದಲ್ಲಿ, ಯೆಹೋವನು ವಿಮೋಚಿಸಿದವರು ಎಂದು ಅನಿಸಿಕೊಳ್ಳುವರು, ನಿನಗೋ ಪತಿವರಿಸಿ ತ್ಯಜಿಸದ ಪುರಿ ಎಂಬ ಹೆಸರು ಬರುವುದು. ನಿಮ್ಮನ್ನೋಡಿ ದೇವರು ಹೇಳುತ್ತಾರೆ, ನನ್ನ ಮಗನೇ, ನನ್ನ ಮಗಳೇ, ನೀನು ವಿಮೋಚಿಸಲ್ಪಟ್ಟವನು, ವಿಮೋಚಿಸಲ್ಪಟ್ಟವಳು ಅನಿಸಿಕೊಳ್ಳುವಿಯೇ. ಅಷ್ಟು ಮಾತ್ರವಲ್ಲ, ತ್ಯಜಿಸಲ್ಪಡದ ಮಗನು ಮಗಳು ಎಂಬುದಾಗಿ ಹೆಸರು ಬರುವುದು. ಇತರರು ನಿಮ್ಮನ್ನೋಡಿ ಹೇಳುವರು, ನೀವು ದೇವರಿಂದ ವಿಮೋಚಿಸಲ್ಪಟ್ಟವರು, ನೀವು ದೇವರಿಂದ ಆರಿಸಿಕೊಳ್ಳಲ್ಪಟ್ಟವರು, ನೀವು ತ್ಯಜಿಸಲ್ಪಡದವರು, ಕೈಬಿಡಲ್ಪಡದವರು ಎಂಬುದಾಗಿ ಮತ್ತೊಬ್ಬರು ನಿಮ್ಮನ್ನು ನೋಡಿ ಹೇಳುವಂತ ಆಶೀರ್ವಾದ. ನಿಮ್ಮ ಮನೆಯಲ್ಲಿರುವವರು ಹೇಳುವರಲ್ಲವ, ನೀವು ಜಯ ಹೊಂದಿದರೆ ದೇವರು ನಿನ್ನ ಸಂಗಡ ಇದ್ದಾರೆ, ದೇವರು ಎಲ್ಲವನ್ನು ಹಿತವಾಗಿ ನಡೆಸುತ್ತಾ ಇದ್ದಾರೆ, ನಿನಗೆ ಜಯ ಕೊಟ್ಟಿದ್ದಾರೆ ಎಂಬುದಾಗಿ ಹೇಳುವಾಗ ಎಷ್ಟು ಸಂತೋಷ. ಮಗಳೇ, ದೇವರು ನಿನ್ನ ಸಂಗಡ ಇದ್ದಾರೆ, ನಿನ್ನನ್ನು ಕೈಬಿಡುವುದಿಲ್ಲ, ನೀನು ಕೇಳಿಕೊಂಡಂತೆ ಮಾಡಿದರೆಂಬುದಾಗಿ ಹೇಳುವಾಗ ಹೃದಯದಲ್ಲಿ ಸಂತೋಷ ಅಲ್ಲವ? ಅದುವ. ಹಾಗಾದರೆ ನೀವು ಕೆಲಸ ಮಾಡುವಲ್ಲಿ, ಇರುವಲ್ಲಿ, ವಾಸಿಸುವಲ್ಲಿ ಇತರರು ನಿಮ್ಮನ್ನು ನೋಡಿ ನೀವು ಆರಿಸಿಕೊಳ್ಳಲ್ಪಟ್ಟವರು, ವಿಮೋಚಿಸಲ್ಪಟ್ಟವರು, ದೇವರು ನಿನ್ನನ್ನು ಆರಿಸಿಕೊಂಡಿದ್ದಾರೆ, ಅದಕ್ಕೆ ನಿನಗೆ ಈ ಆಶೀರ್ವಾದಗಳೆಲ್ಲ ಸಿಗುತ್ತಿದೆ, ನಿನ್ನನ್ನು ಮೇಲಕ್ಕೆ ಎತ್ತಿ ಘನಪಡಿಸುತ್ತಿದ್ದಾರೆ, ಜಯ ಕೊಡುತ್ತಿದ್ದಾರೆ, ನೀನು ಮಾಡುವುದೆಲ್ಲ ಸಫಲವಾಗುತ್ತಿದೆ ಎಂದು ಮತ್ತೊಬ್ಬರು ಹೇಳಬೇಕು. ಹಾಗಾದರೆ ಅಂತಹ ಒಂದು ಆಶೀರ್ವಾದವನ್ನು ದೇವರು ನಿಮಗೆ ಕೊಡಲು ಬಯಸುತ್ತಾರೆ. ನಿಮ್ಮ ನೋಡಿಯೇ ಅದನ್ನು ಹೇಳುತ್ತಾರೆ. ಆದರೆ ನೀವು ಮನಸ್ಸಿನಲ್ಲಿ ಒಂದು ನಿರಾಸೆಯಲ್ಲಿ, ದೇವರು ನನ್ನನ್ನು ಎಲ್ಲಿ ಪ್ರೀತಿಸುತ್ತಾರೆ, ಕೈಬಿಟ್ಟು ಬಿಟ್ಟರು ಎಂದು ಹೇಳುತ್ತೀರಾ? ಆತನು ಹೇಗೆ ಕೈಬಿಡುವನೋ? ಆತನು ನಿಮ್ಮನ್ನು ಹುಡುಕಿ ವಿಮೋಚಿಸಿ ಆರಿಸಿಕೊಂಡಿದ್ದಾನಲ್ಲ, ನಿಮ್ಮನ್ನು ಹುಡುಕಿ ಆರಿಸಿಕೊಂಡಿದ್ದಾನೆ. ನಿಮ್ಮ ಊರಿನಲ್ಲಿ ಎಷ್ಟು ಜನ ಇದ್ದಾರೆ ಸ್ವಲ್ಪ ಯೋಚಿಸಿ ನೋಡಿರಿ. ನಿಮ್ಮ ಗ್ರಾಮದಲ್ಲಿ, ನಿಮ್ಮ ಪಟ್ಟಣದಲ್ಲಿ, ನಿಮ್ಮ ಜಿಲ್ಲೆಯಲ್ಲಿ ಲಕ್ಷಾಂತರ ಜನರಿದ್ದಾರಲ್ಲವ? ಅವರ ಮಧ್ಯದಲ್ಲಿ ನಿಮ್ಮನ್ನು ಹುಡುಕಿ ಇವನು ನನಗೆ ಬೇಕು, ಈ ಮಗಳು ನನಗೆ ಬೇಕು, ನಾನು ಜೊತೆಗಿದ್ದು ನಡೆಸುವೆ, ನನ್ನ ಮಗುವಾಗಿ ಇರಬೇಕೆಂದು ಆರಿಸಿಕೊಂಡಿದ್ದಾರಲ್ಲ, ಎಷ್ಟು ದೊಡ್ಡ ಭಾಗ್ಯ.
ನಾನು ಯೋಚಿಸಿ ನೋಡುವೆ, ನಮ್ಮ ಜಿಲ್ಲೆಯಲ್ಲಿ ಎಷ್ಟು ಲಕ್ಷಾಂತರ ಜನರು ಇದ್ದಾರೆ, ನಮ್ಮ ಊರಿನಲ್ಲಿ ಸಾವಿರಾರು ಜನರು ಇದ್ದಾರೆ. ದೇವರು ನನ್ನನ್ನು ಹುಡುಕಿ ಆರಿಸಿಕೊಂಡಿದ್ದಾರಲ್ಲ, ಅದನ್ನು ನೆನೆಸಿದರೆ ಒಂದು ಆಶ್ಚರ್ಯ ಅಲ್ಲವಾ? ನಿಮ್ಮನ್ನು ಕೂಡ ದೇವರು ಹಾಗೆಯೇ ಆರಿಸಿಕೊಂಡಿದ್ದಾರೆ. ನಾನು ನಿನ್ನನ್ನು ವಿಮೋಚಿಸಿದ್ದೇನೆ ಮಗನೇ, ವಿಮೋಚಿಸಿದ್ದೇನೆ ಮಗಳೇ, ನಾನು ಹೇಗೆ ನಿನ್ನನ್ನು ಕೈಬಿಡುವೆ ಎಂದು ದೇವರು ಹೇಳುತ್ತಾರೆ. ಹಾಗಾದರೆ ನೀವೊಂದು ಹಕ್ಕಿನಿಂದ ಹೇಳಿರಿ, ನನ್ನನ್ನು ಕೈಬಿಡುವುದಿಲ್ಲ, ದೇವರು ನನ್ನನ್ನು ಕೈಬಿಡುವುದಿಲ್ಲ. ನಂಬಿಕೆಯನ್ನು ಅರಿಕೆ ಮಾಡಬೇಕು. ಸೈತಾನನಿಗೆ ಏನೆಂದರೆ, ದೇವರು ನಿನ್ನನ್ನು ಕೈಬಿಟ್ಟು ಬಿಟ್ಟರು, ಮರೆತು ಬಿಟ್ಟರು, ನಿನ್ನನ್ನು ದೇವರು ನೆನಪಿಸಿಕೊಳ್ಳುವರಾ? ಇಂತಹ ಚಿಂತೆಗಳನ್ನು ತರುವನು, ಇಂತಹ ಬೀಜಗಳನ್ನು ಬಿತ್ತುವನು, ಸೋಲನ್ನು ಉಂಟು ಮಾಡುವನು. ಇಂದು ಆ ರೀತಿ ತಾನೇ ಇದ್ದೀರಿ. ದೇವರು ಮರೆತು ಬಿಟ್ಟರೋ, ನನ್ನ ಪ್ರಾರ್ಥನೆಗೆ ಉತ್ತರವೇ ಬಂದಿಲ್ಲ, ನನ್ನ ಕಾರ್ಯಗಳು ನಡೆಯುತ್ತಾ ಇಲ್ಲ ಎಂದು ದೇವರು ಹೇಳುತ್ತಾರೆ. ನಾನು ಹೇಗೆ ನಿನ್ನನ್ನು ಮರೆಯುವೆ? ನಿನ್ನನ್ನು ಆರಿಸಿಕೊಂಡಿದ್ದೇನಲ್ಲ, ನಿನಗಾಗಿ ಶಿಲುಬೆಯಲ್ಲಿ ಸತ್ತು ರಕ್ತ ಸುರಿಸಿ ನಿನ್ನನ್ನು ಮಗುವಾಗಿರಬೇಕು, ನಿನ್ನನ್ನು ಹಿಂಬಾಲಿಸಬೇಕೆಂದು ವಿಮೋಚಿಸಿದ್ದೇನಲ್ಲ, ನಿನ್ನನ್ನು ಹೇಗೆ ಕೈಬಿಡುವೆನೆಂದು ದೇವರು ಹೇಳುತ್ತಾರೆ. ಆದ್ದರಿಂದ ತ್ಯಜಿಸಲ್ಪಡದವರು, ಕೈಬಿಡಲ್ಪಡದವರು ಎಂದು ಇತರರು ಹೇಳುವಂತೆ ದೇವರು ಆಶೀರ್ವದಿಸುವರು. ಹಾಗಾದರೆ ನೀವು ಭಯಪಡುವಂಥ ಕಾರ್ಯದಲ್ಲಿ ಅದ್ಭುತ ನಡೆಯಲಿದೆ ಎಂಬುದಾಗಿ ಅರ್ಥ. ಯಾವುದರ ಕುರಿತು ದೇವರು ನನ್ನನ್ನು ಕೈಬಿಟ್ಟು ಬಿಟ್ಟರೋ ಎಂದು ನೀವು ಅಂದುಕೊಳ್ಳುತ್ತೀರೋ ಅದರಲ್ಲಿ ಅದ್ಭುತ ನಡೆಯಲಿದೆ. ಕೆಲವೊಮ್ಮೆ ಕೈಬಿಡಲ್ಪಟ್ಟ ಹಾಗೆ ಅನಿಸುತ್ತದೆ. ಕ್ಷಣ ಮಾತ್ರ ನಿನ್ನನ್ನು ಕೈಬಿಟ್ಟೆನು, ಶಾಶ್ವತ ಕೃಪೆಯಿಂದ ಸೇರಿಸಿಕೊಳ್ಳುವೆನೆಂಬುದಾಗಿ ದೇವರು ಹೇಳಿದ್ದಾರಲ್ಲ. ಕೆಲವೊಮ್ಮೆ ದೇವರು ಹಾಗೆ ಬಿಟ್ಟು ಹೋಗುವ ಹಾಗೆ ಹೋಗುವರು, ಕೈ ಬಿಟ್ಟಿರುವಂತೆ ಅವರು ನಡೆದುಕೊಳ್ಳುವರು. ತಕ್ಷಣ ಭಯಪಟ್ಟು ಅಯ್ಯೋ ದೇವರು ಕೈಬಿಟ್ಟು ಬಿಟ್ಟರೋ ಎಂದು ಹುಡುಕಿದ ಕೂಡಲೇ ದೇವರು ಹೇಳುವರು, ಇಲ್ಲೇ ಇದ್ದೇನೆ, ನೀನು ನನ್ನ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದೀಯಾ, ನಂಬಿಕೆ ಇಟ್ಟಿದ್ದೀಯಾ ಎಂಬುದಾಗಿ ಶೋಧಿಸಿ ನೋಡುತ್ತಾ ಇದ್ದೇನೆ ಎಂಬುದಾಗಿ ದೇವರು ನಮ್ಮ ನಂಬಿಕೆಯನ್ನು ಶೋಧಿಸಿ ನೋಡುವರಂತೆ. ದೇವರನ್ನು ನೋಡಿ ಹೇಳಿರಿ, ದೇವರೇ, ನಾನು ನಿಮ್ಮನ್ನು ನಂಬುತ್ತೇನೆ, ನೀವು ನನ್ನನ್ನು ಹುಡುಕಿ ವಿಮೋಚಿಸಿ ನಿಮ್ಮ ಮಗುವಾಗಿ ಮಾಡಿದ್ದೀರಿ, ನೀವು ನನ್ನನ್ನು ಕೈ ಬಿಡುವುದಿಲ್ಲ, ಯಾವುದೇ ಪರಿಸ್ಥಿತಿಯಲ್ಲಿ ಕೂಡ ಕೈ ಬಿಡುವುದಿಲ್ಲ, ನಾನು ನಂಬುತ್ತೇನೆ. ಇಂದು ನನಗೊಂದು ಅದ್ಭುತ ಮಾಡುವಿರಿ, ನಾನು ಅದ್ಭುತವನ್ನು ಎದುರು ನೋಡುತ್ತೇನೆಂಬುದಾಗಿ ಹೇಳಿರಿ, ಅದ್ಭುತ ನಡೆಯುತ್ತದೆ. ಹೇಳುವಿರಾ? ದೇವರೇ, ನನ್ನನ್ನು ಹುಡುಕಿ ವಿಮೋಚಿಸಿರುವುದಕ್ಕಾಗಿ ಸ್ತೋತ್ರ, ನಾನು ನಿಮ್ಮ ಮಗನಾಗಿ ಮಗಳಾಗಿ ಇರುವಂಥ ಭಾಗ್ಯಕ್ಕಾಗಿ ಸ್ತೋತ್ರ, ನನ್ನನ್ನು ತ್ಯಜಿಸುವುದಿಲ್ಲ, ಇಲ್ಲಿಯವರೆಗೂ ಕೈಬಿಟ್ಟಿಲ್ಲ, ಇನ್ನು ಮುಂದೆಯೂ ಕೈಬಿಡುವುದಿಲ್ಲ. ಈ ಕಾರ್ಯದಲ್ಲಿ ಇಂದು ನನಗೆ ಅದ್ಭುತ ಮಾಡುತ್ತೀರಿ, ನಾನು ನಂಬುತ್ತೇನೆ, ಅದ್ಭುತವನ್ನು ಎದುರು ನೋಡುತ್ತೇನೆ, ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ. ಆಮೇನ್, ಆಮೇನ್.
Jesus redeem Kannada YouTube channel ಅನ್ನು Subscribe ಮಾಡಿ. Subscribe ಬಟನ್ ಕ್ಲಿಕ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಅನುದಿನ ಕಾರ್ಯಕ್ರಮದ ಮಾಹಿತಿ ಪಡೆಯಿರಿ.